ನೀವು ಯಾವುದೇ ಕೆಲಸ ಮಾಡಿಲ್ಲ, 2 ದಿವಸದೊಳಗ ನೀವು ಏನಾರ ಇದು ಮಾಡಿದ್ರೆ ನಾವು ಮಾಡ್ಲಿಲ್ಲಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ ಅಂತ ಮತ್ತೆ ಲೆಟರ್ ಕೊಡ್ತಾರೆ. ನಾನು ಕೂಡ ನಿನ್ನೆ ಬಂದು ಈ ಪತ್ರಕ್ಕೆ ನೀವು ಹಿಂಬರ ಒಂದು, ಯಾಕೆಂದ್ರೆ ಒಂದು ತಾಲೂಕ್ ಪಂಚಾಯತ್ ಮಾಡೋದಿರುತ್ತ, ಒಂದು ಜಿಲ್ಲಾ ಪಂಚಾಯತಿ ಮಾಡೋದಿರುತ್ತ, ಒಂದು ಗ್ರಾಮ ಪಂಚಾಯತ್ ಎಲ್ಲ ಸರ್ವ ಸದಸ್ಯರು ಕೂಡಿ ಒಂದು ಸಾಮಾನ್ಯ ಸಭೆದೊಳಗೆ ನಿರ್ಣಯ ಕೈಗೊಂಡು ಕೆಲಸ ಮಾಡ್ಬೇಕಾಗತ್ತ, ಅದಕ್ಕೆ ಕಾಲಾವಕಾಶ ಬೇಕಾಗತ್ತ. ಹಾಗಾಗಿ ಆ ಒಂದು ವಿಷಯನ ಇಟ್ಕೊಂಡು ಅವ್ರು ಏನಾರು ಲಿಖಿತವಾಗಿ ಉತ್ತರ ಕೊಟ್ಟಿದ್ರೆ ನಾವಿಲ್ಲಿ ಹೋರಾಟಕ್ಕೆ ಬರ್ತಿದ್ದಿಲ್ಲ. ಒಂದೇ ಪಾಯಿಂಟ್. ಆ ಬಳಿಕ ಇಲ್ಲಿ ವ್ಯವಸ್ಥೆಯನ್ನ ಈ ಹಿಂದೆ ಒಂದ್ಸಲ ಮಧ್ಯಾಹ್ನ ನಾ 2 ಗಂಟೆ ಸುಮಾರಿಗೆ ಬಂದಾಗ ವರ್ಕಿಂಗ್ ಡೇ ಇದ್ದಿನ ಗ್ರಾಮ ಪಂಚಾಯತಿ ಬಂದ್ರೆ ಎಲ್ಲ ಗ್ರಾಮ ಪಂಚಾಯತಿ ಓಪನ್ ಇದೆ. ಒಬ್ರು ಯಾರೋ ಒಬ್ರು ಹ್ಯಾಂಡಿಕ್ಯಾಪ್ಟ್ ಇದ್ರು, ಅವರು ಎಲ್ಲದೂ ಪೂರ್ತಿ ಕೀಲಿ ಹಾಕ್ಬಿಟ್ಟಿದಾರೆ, ಎಲ್ಲ ಲೈಟ್ ಆರಿಸಿದಾರೆ. ನಾ EO ಸಾಹೇಬ್ರಿಗೆ ಅದನ್ನೆಲ್ಲ ವಿಡಿಯೋ ಮಾಡಿದೆ. ಅವತ್ತೇ ಒಳಗು ಎಲ್ಲ ನೋಡ್ತೀವಿ, ಅವತ್ತೇ ನಾಮಫಲಕ ಮಾಹಿತಿ ಹಕ್ಕು ಅಧಿನಿಯಮ. ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸುತ್ತಾ, ನಾ ಈ ಹೋರಾಟ ಹಮ್ಮಿಕೊಂಡಿದ್ದು ಬೇರೆ ಯಾವ ಉದ್ದೇಶದಿಂದ ಅಲ್ಲ, ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಒಂದು ನಾವು ಕಣ್ಣಿಲೆ ಕಂಡು ನಾವು ಲಿಖಿತವಾಗಿ ಪತ್ರಗಳನ್ನ ಕೊಟ್ಟು, ಇವತ್ತಿಂದಲ್ಲ ಹಿಂದಿಲಿಂದ ಕೂಡ ನಾವು ಪತ್ರಗಳನ್ನ ಮೇಲಾಧಿಕಾರಿಗಳಿಗೆ ಗಮನಕ್ಕೂ ತಂದರೂ ಕೂಡ ಸರಿಪಡಿಸದೇ ಇದ್ದಾಗ ನಮ್ಮ ಪತ್ರಗಳಿಗೆ ಅವರು ಗಣನೆಗೆ ತಗೊಳ್ಳಾರ್ದಂತ ಒಂದು ಸಂದರ್ಭದಲ್ಲಿ ನಾವು ಎಷ್ಟು ಸರ 29/7, 29/7ಕ್ಕ ಇದರಲ್ಲಿ ಸಮಸ್ಯೆಗಳನ್ನ ಕುರಿತು ಇವನ್ನ ಸಮಸ್ಯೆಯನ್ನ ಬಗೆಹರಿಸ್ರಿ, ಇಲ್ಲಪ್ಪ ಅಂದ್ರೆ ನಾವು 8ನೇ ತಾರೀಕಿಗೆ ಹೋರಾಟ ಮಾಡ್ತೀವಿ ಅಂತ ಇದೇ ಪತ್ರದಲ್ಲಿ ಕೊಟ್ಟಿದ್ದಾರೆ. ಈ ಪತ್ರ ಕೊಟ್ಟಿದ್ರೆ ಈ ಪತ್ರಕ್ಕೆ ಕ್ಯಾರೆ ಆಗಲಿಲ್ಲ. ಇವತ್ತು ಎಷ್ಟು ತಾರೀಕು? ಇವತ್ತು 8, 29 ಅಂದ್ರೆ ನೋಡ್ರಿ ಎಷ್ಟು, ಒಂದು ವಾರ ಆದ್ರೂ ಇದಕ್ಕೊಂದು ಹಿಂಬರ ಉತ್ತರ ಇಲ್ಲ. ಬೇರೆ ಯಾವುದು ಉದ್ದೇಶ ಕುರಿತಿಲ್ಲ. ಸಮಸ್ಯೆ ಇವತ್ತಿಂದಲ್ಲ, ಬರ್ಲಿ, ಸಮಸ್ಯೆ ಇವತ್ತಿಂದಲ್ಲ. ಬೇನೂರ್ ಪಂಚಾಯತಿ ಸಮಸ್ಯೆ ಈ PDO ಬಂದಾರ, ಈ ಇವತ್ತಿಂದಲ್ಲ ಸಮಸ್ಯೆ. ಸಮಸ್ಯೆ ಬಹಳ ದಿವಸದಿಂದ ಐತಿ, ತಮ್ಮ ಗಮನಕ್ಕೂ ತಂದಿದ್ದೈತಿ, ಮಾಧ್ಯಮದೊಳಗೆ ಬಂದಿದ್ದೈತಿ, ಎಲ್ಲ ಐತಿ. ಹೌದಾ? ಇದು ನೀವು ಎಲ್ಲ ಮೌಖಿಕವಾಗಿ ನಾವು ಹೇಳಿದ್ರಿ, ಮೌಖಿಕವಾಗಿ ಮಾತಾಡಿದ್ದೈತಿ. ಲೀಗಲ್ ಆಗಿ ಪತ್ರ ಕೊಟ್ಟರೆ ನಮಗೆ ಯಾವುದು ಆನ್ಸರ್ ಮಾಡ್ಲಿಲ್ಲ, ನೀವೇನು ಆಕ್ಷನ್ ಮಾಡ್ಲಿಲ್ಲ. ಮತ್ತೆ ಇಲ್ಲಿ ಬಂದಾಗ ಬೇವರ್ ಸರಿ ಇರಲ್ಲ, ಹೌದಾ? ನಾವು ಕಾನೂನನ್ನ ಕೈ ತಗೊಂಡು ನಾವು ಯಾವುದು ಏನ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಬಟ್ ನಾವು ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಹಕ್ಕು. ನಾವು ಶಿರೂರ್ ಪಂಚಾಯತಿನ ಕೇಳ್ತೇವೆ, ನಾವು ಬೇರೆ ಜಿಲ್ಲಾದ ಒಂದು ಪಂಚಾಯತಿದು ಕೇಳ್ತೇವೆ. ನಮ್ಮ ಹಕ್ಕು, ನಾವು ಪ್ರಜೆಗಳು, ನಾವು ಹೋರಾಟಗಾರ, ನಾವು ಕೇಳ್ತೀವಿ. ಈ ಗ್ರಾಮದ ಒಳಿತಿಗಾಗಿ ನಾವು ಏನಾದ್ರೂ ಕೇಳಲಿಕ್ಕೆ ಇದೇವೆ. ಆದ್ರೆ ಸರ್ಕಾರ ಅಧಿಕಾರಿಗಳು ತಮ್ಮ ಕರ್ತವ್ಯಗಳನ್ನ ಪರಿಪಾಲನೆ ಮಾಡ್ಲೇಬೇಕು. ಸಾರ್ವಜನಿಕರ ಸಂಬಂಧ ಅಲ್ಲ ಇರುದು. ಪ್ರಜೆಗಳ ಟ್ಯಾಕ್ಸ್ ನಲ್ಲಿ ನೀವು ಸಂಬಳ ತಗೋತಿರೋದಲ್ಲ, ಪ್ರಜೆಗಳ ಸೇವೆ ಮಾಡ್ತಕ್ಕಂಥವ್ರು ನೀವು. ನೀವೆಲ್ಲ ವ್ಯವಸ್ಥೆ ಮಾಡ್ಬೇಕು. ಅದಕ್ಕಂತ ಅವ್ರು ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಯಾರು ಒಬ್ರು ಮಾಡತ್ರ ಅಂದ್ರೆ 10 ಮಂದಿ ಮಾಡೇ ಮಾಡ್ತಾರ, ಯಾರು ಮಾಡಂಗಿಲ್ಲ.
ಯಾರು ಮಾಡಂಗಿಲ್ರಿ ಇವರು. ನಿನ್ನೆ ಸಾಹೇಬ್ರು ಇರ್ತಕ್ಕಂಥ ಮಹನೀಯರಿಂದನೇ ನೀವು ಜಾಬ್ ಹತ್ತಿದ್ದು. ಇವತ್ತು ನಾವು ಹೋರಾಟ ಕುಂತಿದ್ದು, ನಾವು ಇಡೀ ನಮ್ಮ ದೇಶ ನಡೀತಕ್ಕಂಥದ್ದು. ಏನ್ ಮಾತಾಡ್ತೀರಿ ಸಾಹೇಬ್ರು ನೀವು ನಿನ್ನೆ?
ಏನು ಮಾತಾಡಿಲ್ಲ ಸಾಹೇಬ್ರ.
ಈ ಲೆಟರ್ ಹೆಡ್ ಕೊಟ್ಟು ಹೆದರ್ಸ್, ನಾವು ಹೆದರ್ಸಕ್ ಬಂದಿಲ್ಲ.
ನಾನು ಎದುರಿಸಿಲ್ರಿ, ನಾನು ಏನು ನಿಮ್ಗೆ ಏನು ಅಂದಿಲ್ಲ.
ಹೆದರ್ಸೋದಿದ್ರೆ ನೇರವಾಗಿ ಹೆದರ್ಸ್ತೇವೆ, ನೇರವಾಗಿ ಹೆದರ್ಸ್ತೇವೆ.
ಇಲ್ಲ ಇಲ್ಲ, ನೀವು ಸಾಹೇಬ್ರೆ, ನಾನು ಅದೇ ಕಮ್ಯುನಿಟಿ, ನಾನು ಅದೇ ಕಮ್ಯುನಿಟಿ ಇದ್ದೇನೆ.
ನಾವು ಹೆದರ್ಸಕ್ ಬರಂಗಿಲ್ಲ. ಕಾನೂನನ್ನ ಕೈಯಾಗ ತಗೊಂಡು ನೀವೇನ್ ಎದುರ್ಲ.
ನೀವೇನ್ ಎದುರಿಸಿಲ್ಲ, ನಾನೇನ್ ಎದುರಿಸಿಲ್ಲ. ನೀವು ಎದುರಿಸಿಲ್ಲ, ನಾನು ಎದುರಿಸಿಲ್ಲ.
ಮತ್ತೆ ನೀವು ಏರ್ ಧ್ವನಿಯಲ್ಲಿ ಮಾತಾಡ್ಬೇಡ್ರಿ, ಏರ್ ಧ್ವನಿಯಲ್ಲಿ ಮಾತಾಡಕ್ ಹೋಗ್ಬೇಡಿ, ಏರ್ ಧ್ವನಿಯಲ್ಲಿ ಮಾತಾಡಕ್ ಹೋಗ್ಬೇಡಿ.
ಹಂಗಲ್ರಿ, ಮತ್ತೆ ಕೇಳ್ದಕ್ ಬೇಡ್ರಿ ನಿಮಗೆ, ಕೇಳ್ದಕ್ ಬೇಡ್ರಿ.
ನೀವು ನಮ್ಮ ಸೇವಕರು, ಏರ್ ಧ್ವನಿಯಲ್ಲಿ ಮಾತಾಡಕ್ ಹೋಗ್ಬೇಡ್ರಿ.
ನೀವು ಸಾರ್ವಜನಿಕ ಅಧಿಕಾರಿಗಳ ನೀವು. ಹಲೋ,
ಯುವ ಸಾಹೇಬ್ರೆ, ಯುವ ಸಾಹೇಬ್ರೆ, ಇಮಿಡಿಯೇಟ್ಲಿ ಆಕ್ಷನ್ ಆಗ್ಬೇಕು ಅವ್ರ ಮೇಲೆ, ಅವ್ರ ಮೇಲೆ ಆಕ್ಷನ್ ಆಗ್ಬೇಕು.
ನೀವು ಹಲೋ ಸರ, ನೀವು ಯಾವ ಕಮ್ಯುನಿಟಿ ಸರ್, ನೀವು ಯಾವ ಕಮ್ಯುನಿಟಿ ಆದ್ರೂ ನೀವು ಒಬ್ಬ ಸಾರ್ವಜನಿಕ ಅಧಿಕಾರಿ ನೀವು.
ನಮಗೂ ಧ್ವನಿ ಅದ. ನೀ ಯಾವ ಕಮ್ಯುನಿಟಿ ಆದ್ರೂ ಈ ಗ್ರಾಮ ಪಂಚಾಯತಿಗೆ PDO.
ಏನ್ ದಾಕ್ಷಿತನ ಮಾಡ್ತೀರಿ ಇಲ್ಲಿ?
ಇಲ್ಲ ಇಲ್ಲ, ನಾನು
ಗುಂಡಾಗಿರಿ ಮಾಡ್ತೀರಿ?
ನೀವು ಯಾವ ಕಮ್ಯುನಿಟಿ ಆದ್ರೂ ನನಗೆ
ವಿಷಯ ಹೇಳಿದ ಕೇಳ್ಬೇಕು.
ಏನ್ ಹೇಳ್ತೀರಿ ವಿಷಯನ?
ಸಂಬಂಧ ಇಲ್ಲ. ನೀವು ಒಬ್ಬ PDO.
ಏನ್ ಅದನಲ್ರಿ ಈಗ?
ನಮಗೂ ಮಾತಾಡಕ್
ನಾ ಕಮ್ಯುನಿಟಿ ಬಗ್ಗೆ
ತಡ್ರಿ,
ಕೊಡ್ತೀರಿ
ಮಾತಾಡಕತ್ತಿಲ್ಲ ಸರ್.
ಈಗ ನಾನು ಅದನಲ್ಲ ಈಗ.
ನೀವು.
ಕೇಳ್ರಿ, ನಿಮ್ ಎದುರ ಈ ವ್ಯವಸ್ಥೆ ಅದ, ನಿಮ್ ಎದುರ ಈ ವ್ಯವಸ್ಥೆ ಐತೆ,
ನಮ್ಮ ಟ್ಯಾಕ್ಸ್ ಹಣದಿಂದ ಬರ್ತಾ ಇದ್ದೀರಿ ನೀವು. ನಿಮ್ಮಿಂದ ನಾವು ಬರ್ಕಾಕತ್ತಿಲ್ಲ, ನಮ್ಮ ಟ್ಯಾಕ್ಸ್ ಹಣದಿಂದ ಬರ್ತಾ ಇದ್ದೀರಿ ನೀವು.
ಈಗ ನೀವು ಸುಮ್ಮನೆ, ನಾನು ಅದನಲ್ರಿ ಈಗ.
ನಿಮ್ ಎದುರ ಈ ವ್ಯವಸ್ಥೆ ಅದ. ಇನ್ನು ಮತ್ತೆ ಸಾರ್ವಜನಿಕರಿಗೆ ಯಾವ ತರ ಮಾಡ್ತೀರಿ?
ಏನ್ ನೋಡಿ ಮಾತಾಡ್ತಿರಲ್ಲ, ಏನ್ ತಿಳ್ಕೊಂಡ್ರಿ?
ತಡ್ರಿ,
ನಾ ಇಲ್ಲ ಕಮ್ಯುನಿಟಿ ಬಗ್ಗೆ ಮಾತಾಡಕತ್ತಿಲ್ಲ, ಒಬ್ರ ಗ್ರಾಮ ಪಂಚಾಯತಿ ಡೆವಲಪ್ ಆಫೀಸರ್ ಅಂತ ಹೇಳಿ ಮಾತಾಡಕತ್ತೀನಿ ನಾನು.
ಈಗ ಆಯ್ತ್ ಬಿಡ್ರಿ, ಈಗ ನಾನು ಮಾತಾಡ್ತೇನೆ ಅದಕ್ಕೆ ಸಂಬಂಧಪಟ್ಟಂಗ.
ಸರ್, ಏನ್ ಕ್ರಮ ತಗೋತೀರಿ ನೀವು? ನಾ ಅದಕ್ಕೆ ಹೇಳ್ತೇನೆ, ಇಲ್ಲಿ CO ಸಾಹೇಬ್ರು ಬರ್ಬೇಕು, ಜಿಲ್ಲಾಧಿಕಾರಿಗಳು ಬರ್ಬೇಕು, ದಿವ್ಯಾಪ್ರಭು ಮೇಡಮ್ ಅವರು ಬರ್ಬೇಕು, CO ಸಾಹೇಬ್ರು ಬರ್ಬೇಕು. ಇಡೀ ನಿಮ್ಮ ಗ್ರಾಮ ಪಂಚಾಯತಿ ಎಲ್ಲ ಏನ್ ಕೆಲಸ ಆಗ್ಯಾವ ಎಲ್ಲ ಪರಿಶೀಲನೆ ಆಗ್ಬೇಕು, ಸ್ಥಳ ಪರಿಶೀಲನೆ ಆಗ್ಬೇಕು.
ಅಲ್ಲ, ಇಲ್ಲಿ ಇಷ್ಟು ಜನ ಸಾರ್ವಜನಿಕರು ಇದ್ರು ಆ ನಮೂನಿ ಅವರು ಮಾತಾಡ್ತಾರ.
ಅಲ್ಲ, ನಮ್ಮಂತವ್ರಿಗೆ ಈ ತರ ಮಾಡ್ತಾರೆ, ಇವ್ರು ಪಬ್ಲಿಕ್ ಹೋದ್ರೆ ಯಾವ ತರ ಮಾಡಬಾರ್ದು?
ಮತ್ತ ಸಾಮಾನ್ಯ ಜನರಿಗೆ ಏನಾಗ್ಬೋದ್ರಿ?
ಸಾರ್ವಜನಿಕರಿಗೆ ಯಾವುದು ಮರ್ಯಾದೆನೇ ಇಲ್ಲ.
ಅಲ್ಲ, ಎಲ್ಲಾ ಮಾಹಿತಿ ಗೊತ್ತಿದ್ದವ್ರಿಗೆ ನಮ್ಗೆ ಈ ರೀತಿ ಅವಾಜ್ ಮಾಡ್ತೀರಿ ನೀವು. ಏನು ಸಾಮಾನ್ಯ ಜನರು ಬಂದಾಗ ಏನು ಪರಿಸ್ಥಿತಿ?
ಲೆಟರ್ ಕೊಟ್ಟು ಎದುರಿಸಿದ್ರಂತ ಹಂಗ ಅಂದಿಲ್ರಿ ನಾನು.
ನೀವು ನೋಡ್ರಿ
ಮತ್ತೆ ಹೆಂಗ್
ಏ ಹೇಳ್ರಿ.
ಸಾಹೇಬ್ರೆ, ನೀವು ಡೆವಲಪ್ ಆಫೀಸರು, ನೀವು ಇಲ್ಲಿ ಕಮ್ಯುನಿಟಿ ಬಗ್ಗೆ ಮಾತಾಡೋದು ಅವಶ್ಯ ಇಲ್ಲ, ನಾವು ಮಾತಾಡಕತ್ತಿಲ್ಲ.
ನಾ ಹಂಗ ಅಂದಿಲ್ರಿ ಸರ್. ನಾನ್ ಡೆವಲಪ್ ಅದನ್ನ ಕೊಟ್ಟು ಎದುರಿಸಿರಂತ
ನೀವು ನನ್ನ ಎದುರು ಮಾತಾಡಿದ್ ಹೇಳಿದ್ರಿ ನೀವು.
ಮತ್ತೆ ನೀವು ಜೋರಾಗಿ ಮಾತಾಡ್ತಿದ್ರಲ್ಲ.
ನಾವು ಇದನ್ನ ಕೊಟ್ಟು ಹೆದರ್ಸಕತ್ತಿಲ್ಲ.
ನಾನು ಹಂಗ ಅಂದಿನ?
ಗ್ರಾಮದ ಕಳಕಳಿ.
ನಾ ಹಂಗ ಅಂದಿಲ್ರಿ,
ನಾವ್ ಇಲ್ಲೇ ಕುಂದಿರ್ತೀವಿ, ಇಲ್ಲೇ ಹೋರಾಟ ಮಾಡ್ತೀವಿ.
ನಾನ್ ಹಂಗ ಅಂದಿಲ್ರಿ. ಆ ವಿಷಯ ಅದನ್ನ ಹೇಳ್ದೆ ಸರ್.
ನಾನು ಅದೇನಿಲ್ಲ, CC camera footage ತೆಗೆದು ಓಪನ್ ಮಾಡ್ರಿ. ಅವ್ರ ಅಂದಿಲ್ಲ ಅಂತಂದ್ರೆ ಅವ್ರ ಮೇಲೆ ಕ್ರಮ, ನಾನ್ ನನ್ ಮೇಲೆ ತಗೋರಿ ಕ್ರಮ.
ನಾನು ಹಂಗ ಅಂದಿಲ್ಲ ಸರ್. ನಾನು ತಗೊಲ್ಲಿ.
CC camera footage open ಮಾಡ್ರಿ, ತೆಗೆದು ಪೊಲೀಸ್ ಸ್ಟೇಷನ್ ಕಾಯ್ ಕೊಡ್ರಿ, ತೆಗೆದು ಪೊಲೀಸ್ ಸ್ಟೇಷನ್ ಕಾಯ್ ಕೊಡ್ರಿ. ನಾ ಅಂದಿಲ್ಲ, ನಮ್ಮ ಮೇಲೆ ಕ್ರಮ ತಗೊಳ್ಳಿ. ಸಾರ್ವಜನಿಕರು ಬಂದು ಸರಿಯಾಗಿ ಮಾತಾಡಕ್ಕೆ ಅವಕಾಶ ಇಲ್ಲ ಇಲ್ಲ.
ಯಜಪನಾರ ಸ್ವಲ್ಪ
ನೋಡಿ ಸರ್, ಇಲ್ಲೇ ಜಿಲ್ಲಾಧಿಕಾರಿಗಳು ಬರ್ಲಿ, CO madam ಅವರು ಬರ್ಲಿ, ಇಲ್ಲೇ ನಮ್ಮ ರಾಜ್ಯ ಅಧ್ಯಕ್ಷರು ಬರಾಕತ್ತಾರ, ಮತ್ತೆ ನಮ್ಮ ಧಾರವಾಡ ಜಿಲ್ಲೆಯಿಂದ ಎಲ್ಲ ವಿವಿಧ ಹೋರಾಟಗಾರರಿಗೂ ಕೂಡ ಇಲ್ಲಿ ಬರಾಕತ್ತಾರ. ಎಲ್ಲರಿಗೆ ಸಮರ್ಪಕವಾಗಿ ಇದು ಇಡೀ ಗ್ರಾಮಕ್ಕೆ ಒಳ್ಳೇದಾಗ್ಬೇಕ. ಈ ಹೋರಾಟದಿಂದ ಇಡೀ ಗ್ರಾಮಕ್ಕೆ ಒಳ್ಳೇದಾಗ್ಬೇಕ. ಏನು ಸಮಸ್ಯೆ ಅದಾವ ಕ್ಲಿಯರ್ ಆಗ್ಬೇಕು ಇವತ್ತಿಂದಲ್ಲ.
ಅದಕ್ಕೆ ನಾನು
ಈಗ ನೀವು ನಿಮ್ ಯಾವ ಕಮ್ಯುನಿಟಿ ಅಂತ ಕೇಳ್ತೇವಾ? ಕಮ್ಯುನಿಟಿ ಬಗ್ಗೆ ಇಲ್ಲಿ ಅದಕ್ಕೆ ಬರ್ತಾ ಪ್ರಶ್ನೆ ಬರ್ತಾ?
ತಪ್ಪದ ಇರ್ಲಿ
ಇವ್ರು ಇಲ್ಲ ನಿಮ್ ಇದ್ರ ಮಾತಾಡಿದ್ರಲ್ಲ, ಇವ್ರ ಕಮ್ಯುನಿಟಿ ಬಗ್ಗೆ ಮಾತಾಡತ್ತೀವಿ. ನೀವ್ ಯಾರಾದ್ರೇನ್ರಿ ಈ ಗ್ರಾಮ ಪಂಚಾಯತಿ PDO ನೀವು ನಮ್ಮ ಕಮ್ಯುನಿಟಿ ಯಾರಾದ್ರೆ ಮತ್ತೊಬ್ಬ ತಪ್ಪು ತಪ್ಪೇ,
ಲೆಟರ್ ಕೊಟ್ಟು ಎದುರಿಸಿರ ನಾನು ಹಂಗ ನಾನು ಲೆಟರ್ ಕೊಟ್ಟು ಎದುರಿಸಿದ್ರಲ್ಲ, ನಾನು ಅದರಿಂದ
ಸ್ವಲ್ಪ ಸುಮ್ಮನೆ ಇದ್ದು ಬಿಡ್ರಿ. ನೀವು ಸುಮ್ಮನೆ ಇರ್ಲಿ, ಈಗ ಇರ್ಲ್ರಿ.
ನೀವ್ ತಪ್ಪು ತಪ್ಪೇ
ನಾನು ನೋಡ್ರಿ, ಅವ್ರ ಆಫೀಸರ್ ಬಂದ ನಾನೀಗ.
ಸರ್. ನೀವು ತಾಲೂಕು ಆಫೀಸರ್ ಸರ್, ನಿಮ್ದು ಗುರ್ತೈತೆ ನಮ್ಗೆ. ನೀವು ಯಾರ ಮೇಲೆ ಆಕ್ಷನ್ ಮಾಡಲ್ಲ.
ನೀವು ಯಾರ ಮೇಲೆ ಆಕ್ಷನ್ ಕ್ರಮ ತಗೊಳ್ಳಲ್ಲ. ಮಾತು ಹೇಳಿ ಹೋದ್ರೆ, ಇವತ್ತು ದಾಟಿ ಹೋದ್ರೆ ಮುಗೀತ್ರಿ. ಇಲ್ಲಿ ಏನಾಗುತ್ತೆ, ನಾವ್ ಎದಕ್ ಬಂದಿದೀವಿ? ನೀವು ನಾವು ಕೂಡಿ ಒಂದು ಸಾರ್ವಜನಿಕ ಒಂದು ಮೆಸೇಜ್ ಹೋಗ್ಬೇಕು. ಈ ಪಂಚಾಯತಿಂದ, ಈ ಹೋರಾಟದಿಂದ ಒಂದು ಒಳ್ಳೇದಾಗಬೇಕು. ಅದು ಮಾಡಿ ಸರ್ ನೀವು.
ಅಲ್ಲ, ಈಗ ನಾನು ಅದ್ನ ರೀ ನಿಮ್ಗೆ.
ನೀವು ನೋಡ್ರಿ, ಈಗ ಹೇಳಿ.